ಒಂದು ಸಾವಿರ ಒಂಬೈನೂರ ಅರವತ್ತೆರಡರಲ್ಲಿ ತನ್ನ ಕಾಲೇಜು ಶುಲ್ಕವನ್ನು ಪಾವತಿಸಲು ಸಹ ಹಣವಿಲ್ಲದ ಚಿಕ್ಕ ಹುಡುಗ ಪ್ರತಿಯೊಬ್ಬರ ಕನಸಾಗಿದ್ದ ಪ್ರಯಾಣಕ್ಕೆ ಹೊರಟನು. ಈ ಹುಡುಗ ತನ್ನ ಹೆಂಡತಿಯಿಂದ ಹತ್ತು ಸಾವಿರ ಸಾಲ ಪಡೆದು ಸಣ್ಣ ಉದ್ಯಮವನ್ನು ಪ್ರಾರಂಭಿಸಿದನು ಮತ್ತು ಕೆಲವೇ ವರ್ಷಗಳಲ್ಲಿ IT ಕಂಪನಿಯನ್ನು ಸ್ಥಾಪಿಸಿದನು. ಅದರಲ್ಲಿ ಕೆಲಸ ಮಾಡುವುದು ಲಕ್ಷಾಂತರ ಜನರ ಕನಸಾಯಿತು. ಇಂದು ಕಲ್ಪಿಸಿಕೊಳ್ಳಿ, ಈ ಕಂಪನಿಯ ಮಾರುಕಟ್ಟೆ ಬಂಡವಾಳೀಕರಣವು ಏಳು ಪಾಯಿಂಟ್ ಎರಡು ಟ್ರಿಲಿಯನ್ ಆಗಿದೆ. ಅವರು ಬೇರಾರೂ ಅಲ್ಲ, ಭಾರತೀಯ IT ಕ್ಷೇತ್ರದ ಪಿತಾಮಹ ಎಂದು ಕರೆಯಲ್ಪಡುವ ಎನ್ ಆರ್ ನಾರಾಯಣ ಮೂರ್ತಿ. ಅದೇ ವ್ಯಕ್ತಿ ಭಾರತಕ್ಕೆ ಅದರ ಅತಿದೊಡ್ಡ IT ಕಂಪನಿಯಾದ ಇನ್ಫೋಸಿಸ್ ಅನ್ನು ನೀಡಿದವರು. ಆದರೆ ಇಷ್ಟು ಎತ್ತರಕ್ಕೆ ತಲುಪಿದ ನಂತರವೂ ಅವರು ತಮ್ಮ ಸರಳತೆಯನ್ನು ಹೇಗೆ ಕಾಪಾಡಿಕೊಂಡರು ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಇದು ಅವರ ಯಶಸ್ವಿ ಉದ್ಯಮಿ ಮತ್ತು ಅದ್ಭುತ ಮಾನವನನ್ನಾಗಿ ಮಾಡುತ್ತದೆ. ಹಾಗಾದರೆ ಅವರು ಎಲ್ಲವನ್ನೂ ಹೇಗೆ ಮಾಡಿದರು ಎಂದು ತಿಳಿಯಲು ನೀವು ಬಯಸುವಿರಾ? ಹೌದು ಎಂದಾದರೆ ಈ ವಿಡಿಯೋ ಮುಗಿಯುವವರೆಗೂ ನಮ್ಮೊಂದಿಗೆ ಇರಿ. ನಾಗವಾರ ರಾಮರಾವ್ ನಾರಾಯಣ ಮೂರ್ತಿ ಅಂದರೆ ಎನ್ ಆರ್ ನಾರಾಯಣ ಮೂರ್ತಿ ಅವರು ಇಪ್ಪತ್ತು ಆಗಸ್ಟ್ ಒಂದು ಸಾವಿರ ಒಂಬೈನೂರ ನಲವತ್ತಾರರಂದು ಕರ್ನಾಟಕದ ಮೈಸೂರಿನ ಮಧ್ಯಮ ವರ್ಗದ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಅವರ ತಂದೆ ಶಿಕ್ಷಕರಾಗಿದ್ದರು. ಇದರಿಂದಾಗಿ ಅವರ ಮನೆಯಲ್ಲಿ ಬಾಲ್ಯದಿಂದಲೂ ಶಿಕ್ಷಣದ ವಾತಾವರಣವಿತ್ತು. ನಾರಾಯಣಮೂರ್ತಿ ಜಿ ಅವರು ಎಂಟು ಒಡಹುಟ್ಟಿದವರಲ್ಲಿ ಐದನೆಯವರಾಗಿದ್ದರು ಮತ್ತು ತಮ್ಮ ಆರಂಭಿಕ ಶಿಕ್ಷಣವನ್ನು ತಮ್ಮ ಸ್ವಂತ ಪಟ್ಟಣದಿಂದ ಪೂರ್ಣಗೊಳಿಸಿದರು. ಮುಂದೆ ಅವರು ಒಂದು ಸಾವಿರ ಒಂಬೈನೂರ ಅರವತ್ತೇಳರಲ್ಲಿ ಮೈಸೂರಿನ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ನಿಂದ ಎಲೆಕ್ಟ್ರಿಕಲ್ ಎಂಜಿನಿಯರಿಂಗ್ನಲ್ಲಿ ಪದವಿಯನ್ನು ಪೂರ್ಣಗೊಳಿಸಿದರು. ಆದರೆ ನಾರಾಯಣಮೂರ್ತಿ ಜಿ ಅವರು ಐಐಟಿ ಕಾನ್ಪುರದಲ್ಲಿ ಆಯ್ಕೆಯಾದರು ಎಂದು ನಿಮಗೆ ತಿಳಿದಿದೆಯೇ? ಆದರೆ ಅವರ ತಂದೆಯ ಆರ್ಥಿಕ ಸ್ಥಿತಿ ಅಷ್ಟೊಂದು ಬಲವಾಗಿರಲಿಲ್ಲ ಈ ಶಿಕ್ಷಣದ ವೆಚ್ಚವನ್ನು ಭರಿಸುವಷ್ಟು. ಬಲವಂತದ ಮೇರೆಗೆ ನಾರಾಯಣಮೂರ್ತಿ ಜಿ ಅವರು ಮೈಸೂರಿನ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ನಲ್ಲಿ ಪದವಿಯನ್ನು ಪೂರ್ಣಗೊಳಿಸಬೇಕಾಗಿತ್ತು. ಆದರೆ ಈ ಬಾರಿ ಅವರು ತಮ್ಮ ಅಧ್ಯಯನದ ವೆಚ್ಚವನ್ನು ತಾವೇ ಭರಿಸಬೇಕಾದರೂ ಅವರು ಖಂಡಿತವಾಗಿಯೂ ಐಐಟಿ ಕಾನ್ಪುರದಲ್ಲಿ ಓದಬೇಕೆಂದು ನಿರ್ಧರಿಸಿದರು. ಹೇಗಾದರೂ ಶುಲ್ಕವನ್ನು ವ್ಯವಸ್ಥೆ ಮಾಡಿದರು ಮತ್ತು ಅಂತಿಮವಾಗಿ ಈ ಪ್ರತಿಷ್ಠಿತ ವಿಶ್ವವಿದ್ಯಾಲಯದಲ್ಲಿ ಪ್ರವೇಶ ಪಡೆದರು. ಇಲ್ಲಿ ಓದುತ್ತಿರುವಾಗಲೇ ಪ್ರೊಫೆಸರ್ ಡಾ ಕೃಷ್ಣಮೂರ್ತಿಯವರಿಂದಲೂ ಆರ್ಥಿಕ ನೆರವು ಪಡೆದರು. ಆದರೆ ಕುತೂಹಲಕಾರಿ ಸಂಗತಿಯೆಂದರೆ ಐಟಿಗೆ ಯಾವುದೇ ಸಂಬಂಧವಿಲ್ಲದಿದ್ದರೂ ಎಲೆಕ್ಟ್ರಿಕಲ್ ಎಂಜಿನಿಯರಿಂಗ್ನಲ್ಲಿ ಸ್ನಾತಕೋತ್ತರ ಮಾಡಲು ಬಂದಿದ್ದರು. ಆರಂಭದ ತಿಂಗಳುಗಳಲ್ಲಿ ಅವರು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ತರಗತಿಗಳಿಗೆ ಹಾಜರಾಗುತ್ತಿದ್ದರು. ಆದರೆ ಇದ್ದಕ್ಕಿದ್ದಂತೆ ಏನೋ ಸಂಭವಿಸಿತು. ಅದು ಅವರ ಜೀವನದ ಹಾದಿಯನ್ನು ಬದಲಾಯಿಸಿತು. ವಾಸ್ತವವಾಗಿ ಆ ಸಮಯದಲ್ಲಿ ಐಐಟಿ ಕಾನ್ಪುರದಲ್ಲಿ ಭಾರತ ಮತ್ತು ವಿದೇಶಗಳ ತಜ್ಞರಿಂದ ವಿವಿಧ ವಿಷಯಗಳ ಕುರಿತು ವಿಚಾರ ಸಂಕಿರಣಗಳನ್ನು ಆಯೋಜಿಸಲಾಗಿತ್ತು. ಒಂದು ದಿನ ನಾರಾಯಣಮೂರ್ತಿ ಜಿ ಸಂಪೂರ್ಣವಾಗಿ IT ಆಧಾರಿತ ಸೆಮಿನಾರ್ಗೆ ಹಾಜರಾಗಿದ್ದರು. ಕೇವಲ ಹದಿನೈದು ನಿಮಿಷಗಳ ಆ ಸೆಮಿನಾರ್ ಅವರ ಜೀವನವನ್ನು ಬದಲಾಯಿಸುತ್ತದೆ ಎಂದು ಅವರು ಹೇಳುತ್ತಾರೆ. ಕಂಪ್ಯೂಟರ್ಗಳು, ಸಾಫ್ಟ್ವೇರ್ ಮತ್ತು IT ಭವಿಷ್ಯದಲ್ಲಿ ಎಷ್ಟು ಮುಖ್ಯವಾಗುತ್ತವೆ ಎಂಬುದನ್ನು ಅವರು ಮೊದಲ ಬಾರಿಗೆ ಅರಿತುಕೊಂಡರು. ಇಲ್ಲಿಂದಲೇ ಅವರು ತಮ್ಮ ಕ್ಷೇತ್ರವನ್ನು ಬದಲಾಯಿಸಲು ನಿರ್ಧರಿಸಿದರು ಮತ್ತು ಕಂಪ್ಯೂಟರ್ ವಿಜ್ಞಾನದಲ್ಲಿ ವೃತ್ತಿಜೀವನವನ್ನು ಮಾಡುವ ಕನಸು ಕಂಡರು. ಒಂದು ಸಾವಿರ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಅವರು ಐಐಟಿ ಕಾನ್ಪುರದಿಂದ ಕಂಪ್ಯೂಟರ್ ಸೈನ್ಸ್ನಲ್ಲಿ ಸ್ನಾತಕೋತ್ತರ ಪದವಿ ಪಡೆದರು.
ಸ್ನೇಹಿತರೆ, ನಾರಾಯಣ ಮೂರ್ತಿಜಿ ಅವರು ತಮ್ಮ ವೃತ್ತಿ ಜೀವನವನ್ನು ಸಂಶೋಧನಾ ಸಹಾಯಕರಾಗಿ ಪ್ರಾರಂಭಿಸಿದರು. ಅಲ್ಲಿ ಅವರು ಐಐಎಂ ಅಹಮದಾಬಾದ್ನಲ್ಲಿ ಕೆಲಸ ಮಾಡುತ್ತಿದ್ದರು ಎಂದು ನಿಮಗೆ ತಿಳಿದಿದೆಯೇ? ನಂತರ ಅವರು ಮುಖ್ಯ ಸಿಸ್ಟಮ್ ಪ್ರೋಗ್ರಾಮರ್ ಆಗಿ ಬಡ್ತಿ ಪಡೆದರು. ಅಲ್ಲಿ ಅವರು ಭಾರತದ ಮೊದಲ ಸಮಯ ಹಂಚಿಕೆ ಕಂಪ್ಯೂಟರ್ ವ್ಯವಸ್ಥೆಯಲ್ಲಿ ಕೆಲಸ ಮಾಡಿದರು ಮತ್ತು ಬೇಸಿಕ್ ಇಂಟರ್ಪ್ರಿಟರ್ ಅನ್ನು ಸಹ ವಿನ್ಯಾಸಗೊಳಿಸಿದರು. ಆದರೆ ಅವನ ಪಯಣ ಇಲ್ಲಿಗೆ ನಿಲ್ಲಲಿಲ್ಲ. ಒಂದು ಸಾವಿರ ಒಂಬೈನೂರ ಎಪ್ಪತ್ತೊಂದರವರೆಗೆ ಐಐಎಂನಲ್ಲಿ ಕೆಲಸ ಮಾಡಿದ ನಂತರ ಅವರು ವಿದೇಶಕ್ಕೆ ಹೋಗಿ ಪ್ಯಾರಿಸ್ನಲ್ಲಿ ಸ್ವಲ್ಪ ಸಮಯ ಕಳೆದ ನಂತರ ಒಂದು ಸಾವಿರ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಅವರು ತಮ್ಮ ಕೆಲಸವನ್ನು ತೊರೆದರು ಮತ್ತು ಮುಂದಿನ ಹನ್ನೊಂದು ತಿಂಗಳುಗಳನ್ನು ಪ್ರಪಂಚದಾದ್ಯಂತ ಇಪ್ಪತ್ತೈದು ವಿವಿಧ ದೇಶಗಳಿಗೆ ಪ್ರಯಾಣಿಸಿದರು. ಈಗ ಈ ರೋಮಾಂಚಕಾರಿ ಪ್ರಯಾಣದಲ್ಲಿ ಒಂದು ತಿರುವು ಬಂದಿತು. ಅದು ಅವರ ಜೀವನದ ಅತ್ಯಂತ ಕಷ್ಟಕರ ಮತ್ತು ಸ್ಮರಣೀಯ ಅನುಭವವಾಯಿತು. ಮೂರ್ತಿ ಯುರೋಪ್ನಲ್ಲಿದ್ದಾಗ ಅವರು ಬಲ್ಗೇರಿಯಾದಲ್ಲಿ ಭಯಾನಕ ಘಟನೆಯನ್ನು ಎದುರಿಸಿದರು. ಅವರ ಪರ್ಸ್ ಮತ್ತು ಬ್ಯಾಗ್ ಕಳ್ಳತನವಾಗಿದ್ದು ಹಣವಿಲ್ಲದೆ ರೈಲ್ವೆ ನಿಲ್ದಾಣದಲ್ಲಿ ಸಿಲುಕಿದ್ದಾರೆ. ಹೇಗಾದರೂ ಅವರು ರಾತ್ರಿಯನ್ನು ಕಳೆದರು ಮತ್ತು ನಂತರ ಸಹಾಯದ ಭರವಸೆಯಲ್ಲಿ ಫ್ರೆಂಚ್ ದಂಪತಿಗಳೊಂದಿಗೆ ಮಾತನಾಡಲು ಪ್ರಾರಂಭಿಸಿದರು. ಆದರೆ ಇಲ್ಲಿ ಕಥೆಯಲ್ಲಿ ಒಂದು ಟ್ವಿಸ್ಟ್ ಬಂದಿದೆ. ದಂಪತಿಗಳ ಗೆಳೆಯ ತಪ್ಪು ತಿಳುವಳಿಕೆಯಲ್ಲಿ ಮೂರ್ತಿ ತನ್ನ ಗೆಳತಿಗೆ ಕಿರುಕುಳ ನೀಡಿದ್ದಾನೆ ಎಂದು ಆರೋಪಿಸಿದರು. ಪೊಲೀಸರು ಬಂದು ಮೂರ್ತಿಯನ್ನು ಹಿಡಿದರು. ಈಗ ಊಹಿಸಿ, ಪೊಲೀಸರು ಅವರನ್ನು ಸಣ್ಣ ಕೋಣೆಯಲ್ಲಿ ಏಳು ಡಿಗ್ರಿಗಳ ಘನೀಕರಿಸುವ ಚಳಿಯಲ್ಲಿ ಸುಮಾರು ಮೂರು ದಿನಗಳವರೆಗೆ ಬಟ್ಟೆಯಿಲ್ಲದೆ, ಆಹಾರ ಮತ್ತು ನೀರು ಇಲ್ಲದೆ ಇರಿಸಿದರು. ಇದು ತನ್ನ ಜೀವನದ ಅತ್ಯಂತ ಭಯಾನಕ ಅನುಭವವಾಗಿದೆ ಎಂದು ಮೂರ್ತಿ ಹೇಳುತ್ತಾರೆ. ಆದರೆ ಸ್ನೇಹಿತರೆ, ಕೆಲವೊಮ್ಮೆ ಅಂತಹ ತೊಂದರೆಗಳು ಒಬ್ಬ ವ್ಯಕ್ತಿಯನ್ನು ಬಲಶಾಲಿಯಾಗಿ ಮತ್ತು ದೃಢವಾಗಿ ಮಾಡುತ್ತದೆ. ಸ್ನೇಹಿತರೆ, ಆ ಭಯಾನಕ ಅನುಭವದಿಂದ ಹಿಂದಿರುಗಿದ ನಂತರ ನಾರಾಯಣ ಮೂರ್ತಿಜಿ ಅವರು ತಾವಾಗಿಯೇ ಏನಾದರೂ ದೊಡ್ಡದನ್ನು ಮಾಡಬೇಕೆಂದು ನಿರ್ಧರಿಸಿದರು. ಈ ಆಲೋಚನೆಯೊಂದಿಗೆ ಅವನು ತನ್ನ ಪ್ರವಾಸದಿಂದ ಹಿಂದಿರುಗಿದ ತಕ್ಷಣ ಸಾಫ್ಟೋನಿಕ್ಸ್ ಎಂಬ ಸಣ್ಣ ಸಲಹಾ ಕಂಪನಿಯನ್ನು ಪ್ರಾರಂಭಿಸುತ್ತಾನೆ. ಆದರೆ ವಿಧಿಯು ಅವನನ್ನು ಮತ್ತಷ್ಟು ಪರೀಕ್ಷೆಗೆ ಒಳಪಡಿಸಿತು. ಒಂದೂವರೆ ವರ್ಷಗಳ ಕಠಿಣ ಪರಿಶ್ರಮದ ನಂತರವೂ ಅವರ ಕಂಪನಿ ವಿಫಲವಾಯಿತು ಮತ್ತು ಉದ್ಯಮಿಯಾಗುವ ಅವರ ಕನಸು ಭಗ್ನಗೊಂಡಿದೆ. ಈಗ ಇಲ್ಲಿ ಬೇರೆ ಯಾರಾದರೂ ಇದ್ದಿದ್ದರೆ ಕೈ ಬಿಡಬಹುದಿತ್ತು. ಆದರೆ ಮೂರ್ತಿ ಜಿ ಹಾಗಿರಲಿಲ್ಲ. ಅಷ್ಟೊತ್ತಿಗಾಗಲೇ ಅವರ ಜೀವನಕ್ಕೆ ಪತ್ನಿ ಸುಧಾ ಮೂರ್ತಿ ಕೂಡ ಬಂದಿದ್ದರು. ಸ್ನೇಹಿತರೆ, ಸುಧಾ ಜಿ ಐಟಿಯಲ್ಲಿ ಉತ್ತೀರ್ಣರಾದ ಮೊದಲ ಮಹಿಳೆ ಮತ್ತು ನಂತರ ಭಾರತದ ಅತಿದೊಡ್ಡ ಆಟೋ ಕಂಪನಿಯಾದ ಟಾಟಾ ಇಂಜಿನಿಯರಿಂಗ್ ಮತ್ತು ಲೋಕೋಮೋಟಿವ್ ಕಂಪನಿ ಟೆಲ್ಕೋನಲ್ಲಿ ಮೊದಲ ಮಹಿಳಾ ಇಂಜಿನಿಯರ್ ಆದರು. ಒಂದು ಸಾವಿರ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಸುಧಾ ಜಿ ಅವರನ್ನು ಮದುವೆಯಾದ ನಂತರ ಮೂರ್ತಿ ಜಿ ಅವರು ಅವರ ಕನಸಿಗೆ ಹಾರಲು ಸುಧಾ ಜಿ ಅವರಿಂದ ಹತ್ತು ಸಾವಿರ ರೂಪಾಯಿ ಸಾಲವನ್ನು ಕೇಳಿದರು. ಪ್ರತಿಯೊಬ್ಬ ಮಹಿಳೆ ತನ್ನ ಬಳಿ ಸ್ವಲ್ಪ ಹಣವನ್ನು ಇಟ್ಟುಕೊಳ್ಳಬೇಕು ಮತ್ತು ಅದನ್ನು ತುರ್ತು ಸಂದರ್ಭಗಳಲ್ಲಿ ಮಾತ್ರ ಬಳಸಬೇಕು ಎಂದು ತನ್ನ ತಾಯಿ ಕಲಿಸಿದ್ದಾಳೆ ಎಂದು ಸುಧಾಜಿ ಸಂದರ್ಶನವೊಂದರಲ್ಲಿ ಹೇಳಿದ್ದರು. ಈ ಹಣದಿಂದ ಒಂದು ಸಾವಿರ ಒಂಬೈನೂರ ಎಂಬತ್ತೊಂದರಲ್ಲಿ ನಾರಾಯಣ ಮೂರ್ತಿ ಅವರು ತಮ್ಮ ಆರು ಜನ ಗೆಳೆಯರಾದ Nandan Nilekani, N S Raghavan, Kris Gopalakrishnan, S D Shibulal, K Dinesh ಮತ್ತು ಅಶೋಕ್ ಅರೋರಾ ಜೊತೆಗೂಡಿ ಇನ್ಫೋಸಿಸ್ ಸ್ಥಾಪನೆಗೆ ಅಡಿಪಾಯ ಹಾಕಿದರು. ಇದು ಪುಣೆಯಲ್ಲಿ ಇನ್ಫೋಸಿಸ್ ಪ್ರಾರಂಭವಾದ ಜುಲೈ ಒಂದು ಸಾವಿರ ಒಂಬೈನೂರ ಎಂಬತ್ತೊಂದರ ಅವಧಿ. ಅವರ ಮನೆಯ ಮುಂಭಾಗದ ಕೋಣೆಯನ್ನು ಈ ಕಂಪನಿಯ ಮೊದಲ ಕಚೇರಿಯನ್ನಾಗಿ ಮಾಡಲಾಯಿತು.
ಮತ್ತು ಅವರ ಹಿಂದಿನ ಉದ್ಯೋಗಗಳಿಂದ ಪಡೆದ ಅನುಭವವು ಕ್ಲೈಂಟ್ಗಳನ್ನು ಎಲ್ಲಿ ಪಡೆಯಬೇಕೆಂದು ಅವರಿಗೆ ಅರ್ಥವಾಗುವಂತೆ ಮಾಡಿತು. ಆದರೆ ಅವರ ಸಾಫ್ಟ್ವೇರ್ ಸೇವೆಗಳನ್ನು ತೆಗೆದುಕೊಳ್ಳುವ ದೊಡ್ಡ ಕಂಪನಿ ಭಾರತದಲ್ಲಿ ಇರಲಿಲ್ಲ. ಆಗಲೇ ಅವರಿಗೆ ನಿಜವಾದ ಮಾರುಕಟ್ಟೆ ಇರುವುದು ಅಮೆರಿಕಾದಲ್ಲಿ ಎಂಬುದು ಅರ್ಥವಾಯಿತು. ಆದರೆ ಸಾಫ್ಟ್ವೇರ್ ಸೇವೆಗಳಲ್ಲಿ ಈಗಾಗಲೇ ಪ್ರಬಲ ಹಿಡಿತ ಸಾಧಿಸಿರುವ ಯುಎಸ್ ದೇಶೀಯ ಕಂಪನಿಗಳೊಂದಿಗೆ ಹೇಗೆ ಸ್ಪರ್ಧಿಸುವುದು ದೊಡ್ಡ ಸವಾಲಾಗಿತ್ತು. ಅವರಿಗೆ ಒಂದೇ ಒಂದು ದೊಡ್ಡ ಅನುಕೂಲವಿತ್ತು: ಭಾರತದಲ್ಲಿ ಕಡಿಮೆ ವೆಚ್ಚದಲ್ಲಿ ಕಾರ್ಮಿಕ ಮತ್ತು ಸಂಪನ್ಮೂಲಗಳು. ಇದು ಸಾಫ್ಟ್ವೇರ್ ಡೆವಲಪ್ಮೆಂಟ್ನ ವೆಚ್ಚವನ್ನು ಕಡಿಮೆ ಮಾಡುತ್ತಿತ್ತು. ಈ ಆನುವಂಶಿಕ ಲಾಭವನ್ನು ಉಪಯೋಗಿಸಿ ಅವರ ತಂಡವು ಅಮೆರಿಕಾದಲ್ಲಿ ಕ್ಲೈಂಟ್ಗಳನ್ನು ಭೇಟಿಯಾಗುತ್ತಿತ್ತು ಮತ್ತು ಸಂಸ್ಥಾಪಕರು ತಮ್ಮ ಖರ್ಚುಗಳನ್ನು ಕಡಿಮೆ ಮಾಡಲು ಹತ್ತಿರದಲ್ಲೇ ತಂಗಲು ಮತ್ತು ವೇಗವಾಗಿ ಓಡುವುದಕ್ಕೆ ಪಾದಚಾರಿಯಾಗಿದ್ದರು. ನಾರಾಯಣಮೂರ್ತಿ ಅವರು ತಮ್ಮ ಸ್ವಂತ ಸ್ಕೂಟರ್ನಲ್ಲಿ ಕ್ಲೈಂಟ್ಗಳನ್ನು ಭೇಟಿಯಾಗಲು ಹೋಗುತ್ತಿದ್ದರು. ಒಂದು ಸಾವಿರ ಒಂಬೈನೂರ ಎಂಬತ್ಮೂರರಲ್ಲಿ ಅವರು ಇನ್ಫೋಸಿಸ್ ಅನ್ನು ಬೆಂಗಳೂರಿಗೆ ಸ್ಥಳಾಂತರಿಸುವ ದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡರು ಮತ್ತು ಇದು ಬೆಂಗಳೂರಿನ ಮೊದಲ IT ಕಂಪನಿಯಾಯಿತು. ಪುಣೆ ಮತ್ತು ಮುಂಬೈಗೆ ಹೋಲಿಸಿದರೆ ಬೆಂಗಳೂರು ಕಾರ್ಯನಿರ್ವಹಿಸಲು ಆರ್ಥಿಕವಾಗಿತ್ತು ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ನೇಮಿಸಿಕೊಳ್ಳುವುದು ಸುಲಭವಾಗಿದೆ. ಇಷ್ಟು ದೊಡ್ಡ ಸಾಫ್ಟ್ವೇರ್ ಕಂಪನಿಗೆ ಮೊದಲ ಮೂರು ವರ್ಷ ಸ್ವಂತ ಕಂಪ್ಯೂಟರ್ ಕೂಡ ಇರಲಿಲ್ಲ. ಆ ಸಮಯದಲ್ಲಿ ಇದು ಭಾರತದಲ್ಲಿ ಪರವಾನಗಿ ರಾಜ್ ಯುಗವಾಗಿತ್ತು ಮತ್ತು ಕಂಪ್ಯೂಟರ್ ಅನ್ನು ಆರ್ಡರ್ ಮಾಡಲು ನೂರಾರು ಪರವಾನಗಿಗಳು ಬೇಕಾಗಿದ್ದವು. ಅವರ ಮೊದಲ ದೂರವಾಣಿ ಸಂಪರ್ಕವನ್ನು ಪಡೆಯಲು ಒಂದು ವರ್ಷ ತೆಗೆದುಕೊಂಡಿತು. ಅಲ್ಲಿಯವರೆಗೆ ಅವರು ಗ್ರಾಹಕರೊಂದಿಗೆ ಮಾತನಾಡಲು ಪಿಸಿಒ ಸಹಾಯವನ್ನು ತೆಗೆದುಕೊಳ್ಳಬೇಕಾಗಿತ್ತು. ನಂತರ ಒಂದು ಸಾವಿರ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಕಂಪನಿಯು ತನ್ನ ಮೊದಲ ಕಂಪ್ಯೂಟರ್ ಅನ್ನು ಪಡೆದುಕೊಂಡಿತು ಮತ್ತು ಇನ್ಫೋಸಿಸ್ನ ಮೊದಲ ಪ್ರಮುಖ ಯೋಜನೆಯು ಬೆಂಗಳೂರಿನಿಂದ ಅಮೆರಿಕಕ್ಕೆ ಹರಡಿತು. ಆದರೆ ಸ್ನೇಹಿತರೆ, ಈ ಯಶಸ್ಸಿನ ಪಯಣ ಅಷ್ಟು ಸುಲಭವಾಗಿರಲಿಲ್ಲ. ಒಂದು ಸಾವಿರ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಇನ್ಫೋಸಿಸ್ ಆಳವಾದ ಬಿಕ್ಕಟ್ಟಿಗೆ ಸಿಲುಕಿತು, ಏಕೆಂದರೆ ಅವರ ಸದಸ್ಯರಾದ ಅಶೋಕ್ ಅರ ಅವರು ತಂಡವನ್ನು ತೊರೆದಿದ್ದರು ಮತ್ತು ಎಲ್ಲೆಲ್ಲೂ ಹಣ ಮುಗಿದು ಹೋಯಿತು. ಸಂಪೂರ್ಣ ತಂಡವು ಬೆಂಗಳೂರಲ್ಲಿ ಚರ್ಚೆ ನಡೆಸಿತು, ನಾವು ಇನ್ಫೋಸಿಸ್ ಅನ್ನು ಮಾರಬೇಕೆ ಎಂದು. ಆದರೆ ನಾರಾಯಣಮೂರ್ತಿಯವರು ಇತಿಹಾಸವನ್ನೇ ಬದಲಿಸುವ ನಿರ್ಧಾರ ತೆಗೆದುಕೊಂಡರು. ನಾನು ಈ ಕಂಪನಿಯನ್ನು ಯಾವುದೇ ಪರಿಸ್ಥಿತಿಯಲ್ಲಿ ಬಿಡುವುದಿಲ್ಲ ಎಂದು ಹೇಳುವ ಮೂಲಕ. ಮೂರ್ತಿಯವರ ಈ ಹೇಳಿಕೆಯು ಇಡೀ ತಂಡಕ್ಕೆ ಹೊಸ ಚೈತನ್ಯವನ್ನು ನೀಡಿತು ಮತ್ತು ಎಲ್ಲರೂ ಒಗ್ಗೂಡಿ ಶ್ರಮಿಸಲು ಪ್ರಾರಂಭಿಸಿದರು. ಸ್ನೇಹಿತರೆ, ಇದು ನಾಯಕನ ಕೆಲಸ, ಕಷ್ಟದ ಸಮಯದಲ್ಲಿ ತಂಡವನ್ನು ಪ್ರೋತ್ಸಾಹಿಸುವುದು. ಮುಂದಿನ ಎರಡು ವರ್ಷಗಳಲ್ಲಿ ಇನ್ಫೋಸಿಸ್ ಶ್ರದ್ಧೆಯಿಂದ ಕೆಲಸ ಮಾಡಿದೆ. ತದನಂತರ ಒಂದು ಸಾವಿರ ಒಂಬೈನೂರ ತೊಂಬತ್ತೊಂದರಲ್ಲಿ ಭಾರತದಲ್ಲಿ ಆರ್ಥಿಕ ಉದಾರೀಕರಣವು ಪರವಾನಗಿ ರಾಜ್ ಅನ್ನು ಕೊನೆಗೊಳಿಸಿತು. ಇನ್ಫೋಸಿಸ್ಗೆ ಹೊಸ ಮಾರ್ಗಗಳನ್ನು ತೆರೆಯಿತು. ಭಾರತ ಮತ್ತು ವಿದೇಶದ ದೊಡ್ಡ ಕಂಪನಿಗಳು ಭಾರತಕ್ಕೆ ಬರಲು ಬಯಸಿದವು ಮತ್ತು ಅವರಿಗೆ ಸಾಫ್ಟ್ವೇರ್ ಅಗತ್ಯವಿತ್ತು. ಇನ್ಫೋಸಿಸ್ ಮುಂದೆ ಸಾಗಿತು ಮತ್ತು ಪ್ರತಿ ಸವಾಲನ್ನು ಎದುರಿಸುವ ತಂಡವನ್ನು ರಚಿಸಿತು. ಕಂಪನಿಯು ಗುಣಮಟ್ಟಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಿತು ಮತ್ತು ಶೂನ್ಯ ದೋಷ ನೀತಿಯಲ್ಲಿ ಕೆಲಸ ಮಾಡಿದೆ. ಈಗ ಪ್ರಶ್ನೆ ಏನೆಂದರೆ, ಇನ್ಫೋಸಿಸ್ ಅನ್ನು ದೀರ್ಘಾವಧಿಯ ಕಂಪನಿಯಾಗಿಸಲು ಹೇಗೆ ಮಾಡುವುದು? ಇನ್ಫೋಸಿಸ್ ಈ ಪ್ರಶ್ನೆಗೆ ಉತ್ತರವನ್ನು ತನ್ನ ಮಾನವ ಸಂಪನ್ಮೂಲ ನೀತಿಯಲ್ಲಿಯೇ ಕಂಡಿತು. ಅವರು ತಮ್ಮ ಉದ್ಯೋಗಿಗಳನ್ನು ಕೇವಲ ನೇಮಕ ಮಾಡುವುದಷ್ಟೇ ಅಲ್ಲದೆ ಅವರಿಗೆ ತರಬೇತಿ ನೀಡುತ್ತಿದ್ದರು ಮತ್ತು ಅವರ ಅಭಿವೃದ್ಧಿಗೆ ಅವಕಾಶಗಳನ್ನು ನೀಡುತ್ತಿದ್ದರು. ಅದರಿಂದ ಇನ್ಫೋಸಿಸ್ ತಂಡವು ಒಂದು ಕುಟುಂಬದಂತೆ ಆಗಿ ಬೆಳೆದಿತು. ಅಂತಹ ದೊಡ್ಡ ಉದ್ಯೋಗಿಗಳನ್ನು ನಿರ್ವಹಿಸುವುದಕ್ಕೆ ಬಲವಾದ ಸಂಸ್ಕೃತಿಯ ಅಗತ್ಯವಿರುತ್ತದೆ ಎಂದು ನಾರಾಯಣ ಮೂರ್ತಿ ತಿಳಿದಿದ್ದರು. ಕಂಪನಿಯ ಸಂಪನ್ಮೂಲಗಳನ್ನು ದುರುಪಯೋಗಪಡಿಸಿಕೊಳ್ಳಬಾರದು ಮತ್ತು ಎಲ್ಲಾ ಉದ್ಯೋಗಿಗಳು ಪರಸ್ಪರ ಪಾರದರ್ಶಕತೆ ಮತ್ತು ಪ್ರಾಮಾಣಿಕತೆಯಿಂದ ವ್ಯವಹರಿಸಬೇಕು ಎಂದು ಅವರು ಸ್ಪಷ್ಟ ನಿಯಮಗಳನ್ನು ಮಾಡಿದರು.
ಹೀಗಾಗಿ ಇಂದು ಲಕ್ಷಾಂತರ ಜನರು ಇನ್ಫೋಸಿಸ್ನಲ್ಲಿ ಕೆಲಸ ಮಾಡುತ್ತಾರೆ ಮತ್ತು ಪ್ರತಿ ವರ್ಷ ಉದ್ಯೋಗಕ್ಕಾಗಿ ಲಕ್ಷಾಂತರ ಅರ್ಜಿಗಳು ಬರುತ್ತವೆ. ಈ ಕಂಪನಿಯು ಭಾರತದಲ್ಲಿ ಮಾತ್ರವಲ್ಲದೆ ಪ್ರಪಂಚದಾದ್ಯಂತ ತನ್ನ ಹೆಜ್ಜೆಗುರುತನ್ನು ವಿಸ್ತರಿಸಲು ಪ್ರಾರಂಭಿಸಿತು. ಇಂದು ಇನ್ಫೋಸಿಸ್ ಹೆಸರನ್ನು ವಿಶ್ವದ ಅಗ್ರ IT ಕಂಪನಿಗಳಲ್ಲಿ ಪರಿಗಣಿಸಲಾಗಿದೆ ಮತ್ತು ನಾರಾಯಣ ಮೂರ್ತಿ ಅವರ ಹೆಸರನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳಲಾಗಿದೆ. ನಾರಾಯಣ ಮೂರ್ತಿಜಿಯವರು ಒಂದು ಸಾವಿರ ಒಂಬೈನೂರ ಎಂಬತ್ತೊಂದರಿಂದ ಎರಡು ಸಾವಿರ ಎರಡರವರೆಗೆ ಇಪ್ಪತ್ತೊಂದು ವರ್ಷಗಳ ಕಾಲ ಇನ್ಫೋಸಿಸ್ ಸಿಇಒ ಆಗಿ ಕಂಪನಿಗೆ ಹೊಸ ನಿರ್ದೇಶನ ನೀಡಿದರು. ಈ ಸಮಯದಲ್ಲಿ ಅವರು ಭಾರತದಲ್ಲಿ IT ಸೇವೆಗಳಿಗೆ ಜಾಗತಿಕ ವಿತರಣಾ ಮಾದರಿಯ ಅಡಿಪಾಯವನ್ನು ಹಾಕಿದರು. ಇದು ದೇಶದ ಹೊರಗುತ್ತಿಗೆಯ ಮುಖವನ್ನು ಬದಲಾಯಿಸಿತು. ಎರಡು ಸಾವಿರ ಎರಡರಲ್ಲಿ ಅವರು ಕಂಪನಿಯ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡರು ಮತ್ತು ಎರಡು ಸಾವಿರ ಹನ್ನೊಂದರಲ್ಲಿ ಕಂಪನಿಯಿಂದ ನಿವೃತ್ತರಾದರು. ಚೇರ್ಮನ್ ಎಮೆರಿಟಸ್ ಗೌರವಾನ್ವಿತ ಬಿರುದನ್ನು ಪಡೆದರು. ಇಂದು ಅವರು ವಿಶ್ವದ ಶ್ರೀಮಂತ ವ್ಯಕ್ತಿಗಳಲ್ಲಿ ಎಣಿಸಲ್ಪಟ್ಟಿದ್ದಾರೆ ಮತ್ತು ಆಗಸ್ಟ್ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಅವರ ನಿವ್ವಳ ಮೌಲ್ಯವು ಐದು ಪಾಯಿಂಟ್ ಒಂದು ಶತಕೋಟಿ ಎಂದು ಅಂದಾಜಿಸಲಾಗಿದೆ. ಫೋರ್ಬ್ಸ್ ಪಟ್ಟಿಯಲ್ಲಿ ಅವರನ್ನು ಆರುನೂರ ಅರವತ್ನಾಲ್ಕನೇ ಸ್ಥಾನದಲ್ಲಿ ಇರಿಸಲಾಯಿತು. ಅವರು ಇನ್ಫೋಸಿಸ್ ಅನ್ನು ಶೂನ್ಯದಿಂದ ಮೇಲಕ್ಕೆ ಕೊಂಡೊಯ್ಯಲು ಅವರ ಕಠಿಣ ಪರಿಶ್ರಮ ಮತ್ತು ನಾಯಕತ್ವದ ಸಾಮರ್ಥ್ಯದ ಫಲಿತಾಂಶವಾಗಿದೆ. ನಾರಾಯಣಮೂರ್ತಿಯವರ ಈ ಸಾಧನೆಯು ನಿಜವಾದ ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಯಿಂದ ಯಾವುದೇ ಗುರಿಯನ್ನು ಸಾಧಿಸಬಹುದು ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸಿದೆ.